ಅಲ್ಲ ರಾಜಕೀಯ ನಾಟಕ ಆಡ್ಬಾರ್ದಲ್ ಏನಂತೀರಿ ಅವ್ರು ನಿಜವಾದ ರೈತರ ಮಗ ಆಗಿದ್ರ ಎಲ್ಲಾ ಕಡೆ ಬರ್ಬೇಕಾಗಿತ್ತು ಒಬ್ಬ ರೈತ ಇದ್ರು ಕೂಡ ಅವ್ರಿಗೆ ಕಣ್ಣೀರು ಒರೆಸಿ ಸಮಾಧಾನ ಹೇಳ್ಬೇಕಾಗಿತ್ತು ನಿನ್ನಿಂದ ನಾನು ಅದೇನೆ ಅಂತಂದು ಗುಂಪು ಗೋವಿಂದ ಹೋಗಿ ಪ್ರಚಾರ ತಗೊಂಡು ಮಾಧ್ಯಮ ಕರ್ಕೊಂಡು ಹೋಗಿ ಪ್ರಚಾರ ತಗೊಂಡು ಇಡೀ ಟಿವಿ ಎಲ್ಲ ನ್ಯಾಷನಲ್ ನ್ಯೂಸ್ ಮಾಡಿ ಹಾಕ ಅವಶ್ಯಕತೆ ಇರ್ಲಿಲ್ಲ ಯಾಕಂದ್ರೆ ನಿಮ್ಮ ಕೇಂದ್ರದಾಗ ಕೇಳಬೇಕಾಗಿತ್ತು ಅಮಿತ್ ಶಾ ಅವ್ರಿಗೆ ನಿಮ್ಗ ಶುಭಾಶಯ ತಿಳಿಸಿರ್ಲಾ ಮುಂಜಾಲಾಗ ನಮಸ್ತೆ ಸರ್ ಪ್ರಣಾಮ್ ಸರ್ ಅಂದ್ರಲ್ಲ ನೀವು ಬೆಳಗಿ ಫಾರ್ಮರ್ ಕಾ ಪ್ರೊಟೆಸ್ಟ್ ಐ ಸರ್ ಎಲ್ಲ ನೀ ಹಿಂದೆ ಮಾತಾಡ್ದಲ್ಲ ನಾನು ಕೇಳೇನ ಮುಂಜಾನಾಗ ಅದ್ ಯಾಕ್ ಹೋರಾಟ ಮಾಡಿದ್ರಿ ಅಂತ ನಿಮ್ಮ ಅಮಿತ್ ಶಾ ಅವ್ರ ಕೇಳಿಲ್ಲನ್ರಿ ಅಮಿತ್ ಶಾ ಅವ್ರ ಎದಕ್ ಹೋರಾಟ ಮಾಡತ್ತಾರ ಫಾರ್ಮರ್ ಅಂತ ಕೇಳಿಲ್ಲನ ಉತ್ತರನೇ ಇಲ್ಲ ಫಾರ್ಮರ್ ಹೋರಾಟ ಮಾಡತ್ತಾರ ನಾನು ಅಲ್ಲಿದ್ದೇನೆ ಅಂತ ಹೇಳ ಅವ ಅಲ್ಲಿಂದ ಹೇಳಿಲ್ಲ ನಿನ ಕೇಳಿಲ್ಲ ನೀನು ಎದಕ್ ಹೋರಾಟ ಮಾಡತಾರ ಅಂತಂದು ಕೇಳಿರ್ತಾರ ಯಾಕೆ ಕೇಳಿರಲ್ಲ ನಿಮ್ಮದು ಐತೆ ಅದ್ರಾಗ ಪಾತ್ರ ನೀವು ಕೊಡ್ಬೇಕು ರೈತರಿಗೆ ಸಹಾಯ ಮಾಡ್ರಿ ಅನ್ಬೇಕು ಕೇಂದ್ರದಾಗ ನಿಮ್ ಸರ್ಕಾರನ ಐತಲ್ಲಪ್ಪ ಕೇಳಬೇಕಾಗಿತ್ತು ಯಾಕೆ ಕೇಳಿಲ್ಲ ಪ್ರತಿಯೊಬ್ಬ ರೈತ ಬೆಳಗಾವಿ ಜಿಲ್ಲೆದಾಗ ಹೋರಾಟ ಕುತ್ಕೊಂಡ್ರ ಎಲ್ಲರಿಗೆ ಸಮಾಧಾನ ಮಾಡೋ ಗುಣ ನಿಮ್ಮಲ್ಲಿ ಇರಬೇಕು ನಾಯಕರ ಲಕ್ಷಣ ಅದು ಇಲ್ಲ ಅಂತಂದ್ರೆ ಅವ್ರ ನಾಯಕಿನ ಯುವ ಕಡೆ ಅಂತ ನಾಯಿಗೆ ಪೋಸ್ಟರ್ ಅನ್ಸಿದ್ವಿ ಗಿಫ್ಟ್ ಸರ್ ಹೌದಲ್ರಿ ಹೆಂಗಿತ್ತು ನಮ್ ಗಿಫ್ಟ್ ಹೇಳಿ ಸರ್ ರಾಜ್ಯ ಜನರ ನೋಡ್ರಲ್ಲ ಇದು ನಮ್ಮ ಉತ್ತರ ಯಾಕ ಬಂದಿಲ್ಲ ಅಂತ ನೀವು ಕೇಳತ್ತೀರಿ ಅವ್ರ ಮನೆ ಕುಟ್ಕೊಂಡಾರ ನಾವು ಸ್ವಾಗತ ಮಾಡಿದ್ವಿ ಓಕೆ ಇವ್ರ ತರ ಒಂದ್ ಕಡೆ ಹೋಗಿ ಇವ್ ಪ್ರಚಾರ ಹುಚ್ಚು ಮತ್ತ ಪಕ್ಷಕ್ಕಾಗಿ ಇವ್ರ ಇವ್ರು ಪ್ರಚಾರ ಹೆಂಗ್ ತಗೊಂಡು ಹೋದ್ರೆ ಹಂಗೆ ತಗೋರ್ಲಿಲ್ಲ ಅವ್ರು ಅದಕ್ಕ ಅವ್ರಿಗೆ ನಾವು ಸ್ವಾಗತ ಮಾಡಿ ಏನಂತೀರಿ ಅವ್ರೆಲ್ಲೇ ಕೂತ್ಕೊಳ್ಳಿ ಇವ್ರ ತರ ಇವ್ರ ನಾಟಕ ಮಾಡ್ಲಿಲ್ಲ ರಾಜಕೀಯವಾಗಿ ಹಾಗಾಗಿ ಇವ್ರಿಗೆ ಸರಿಯಾಗಿ ಬರ್ತಡೆ ಗಿಫ್ಟ್ ಕೊಟ್ಟಿದ್ದೀನಿ ವಿಜಿಗೆ ಹೋಗಿ ಮುಟ್ಟಿಸ್ರಿ ದಯಮಾಡಿ ಎಲ್ರು ಏನಂತೀರಿ ಜೂಮ್ ಹಾಕಕ್ಕೆ ತೋರಿಸ್ರಿ ದಯವಿಟ್ಟು ನಮ್ಮ ರೈತ ಅಂತಮ್ಮಂದ್ರ ಜೊತೆಗೆ ನಾನು ಬರ್ತಡೆ ಗಿಫ್ಟ್ ಬಹಳ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡಿದ್ದೀನಿ ಆ ಮೋದಿ ಅವ್ರಿಗೆ ಕಳ್ಸಬೇಕಿದಿನ ಕಳಿಸ್ರಿ ದಯಮಾಡಿ ಕಳಿಸ್ರಿ ಅಂತಮ್ಮ ಅಂದ್ರೆ ಕಳಿಸ್ರಿ ಈ ರೀತಿ ನಾಟಕ ಎಲ್ಲ ಮಾಡ್ಕೆ ಬಂದು ನಿಮ್ಮ ರಾಜಕೀಯಕ್ಕಾಗಿ ಇದನ್ನ ಬೇಳೆ ಬೇಸ್ಕೊನಕ್ ಹೋಗ್ಬೇಡ್ರಿ ಅಂತ ಹೇಳಕ್ ಇಷ್ಟ ಪಡ್ತೇನೆ ಯಾರ ಹಿಂಗ್ ಬೇಳೆ ಬೇಸ್ಕನಕ್ ಇಷ್ಟ ಪಡ್ತಾರೋ ಅವ್ರಿಗೆ ತರ ಗಿಫ್ಟ್ ಕೊಡ್ತೇವ ಅಂತ ಹೇಳ್ತೇನೆ ಸರ್ ಸರಲ್ರಿ ಜೀವನ ಪೂರ್ತಿ ನೆನ್ಪಿಟ್ಕೊಳ್ಳಿ